ಇದು ರೊಟ್ಟಿ, ಇದು ಸ್ವೀಟ್ಸ್.
ಸ್ವೀಟ್ ಕೂಡ.
ದೇವಣ್ಣ ಚಾವಿ ಐತೇನು ಇದು? ಹಾ, ನೀನ ಒಳ ಬಾ, ನೀನ ಮಾತಾಡಂತೆ. ಇಲ್ಲಿ ನಮ್ಮ ಏನ ದಾಸೋಹ ನಡೀತಲ್ಲ, ದಾಸೋಹಕ್ಕ ನಮ್ಮ ರಾಮನಗೌಡ ಸರ್ ಹೆಡ್, ಅವರಾದ ನಂತರ ಇವರ
ಹಾಂ ರೀ. ಹಾಂ ರೀ.
ಹಾಂ
ತೆಗಿಯೋಣ ಒಂದು ಚಾವಿ.
ಸರ್.
ಇದು ದೇವರಾಜ್ ಅಂತೇಳಿ ನಮ್ಮ ಗವಿಮಠದ ಹಾಸ್ಟೆಲಲ್ಲಿನೇ ಓದಿ ನಮ್ಮ ಹಾಸ್ಟೆಲಲ್ಲೇ ವಾರ್ಡನ್ ಇದ್ರು.
ದೇವರ. ಹಾಂ
ಈಗ ದಾಸೋಹದೊಳಗೆ ಸೂಪರ್ವೈಸರ್, ಈಗ ದಾಸೋಹಕ್ಕೆ ಸೂಪರ್ವೈಸರ್ ಇದ್ದಂಗ.
ಸೂಪರ್ವೈಸರ್ ಇದಾರೆ, ಮೇನ್
ಹಾಂ ಹಾಂ
ತೆಗಿಯೋಣ
ಏನೆಲ್ಲ ಸ್ಟೋರ್ ರೂಮಿಂದೆಲ್ಲ ಮ್ಯಾನೇಜ್ಮೆಂಟ್ ಇವ್ರದೇ ಇರುತ್ತೆ.
ಚಾವಿ ನೋಡಿದ್ರೆ ಗೊತ್ತ.
ಎಲ್ಲ ಇದೆ
ಇವಿಷ್ಟು ಇಲ್ಲಿರುವಂತದ್ದು ಏನೇನದಾವಲ್ಲ ಎಲ್ಲದ್ರದ್ದು ಚಾವಿ ಇವ್ರ ಹತ್ರನ ಮೇಂಟೆನೆನ್ಸ್ ಇವರು.
ಇಲ್ಲ.
ಸ್ಟೋರ್ ಮ್ಯಾನೇಜ್ಮೆಂಟ್ ಎಲ್ಲ ಇವ್ರದೇ ಇರುತ್ತೆ ಇಲ್ಲಿ.
ಚಪ್ಪಲ್ ಇಲ್ಲೇ ಬಿಡು,
ಎಲ್ಲರೂ ಬರ್ಕೊಡ್ರಷ್ಟ
ಇಲ್ಲಿ ಬನ್ನಿ. ಇದು ಬೂಂದೆ, ಇದು ಮಾದ್ಲಿಗಿಟ್ಟು ಬೂಂದೆ, ಇವೆಲ್ಲ ಸ್ವೀಟ್ಸ್ ಇವು.
ಹಾಂ ಸ್ವೀಟ್ಸ್
ಹಾ, ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಬೂಂದೆ, ಬೂಂದೆ,
ಬೂಂದೆ. ಇದು ಎಲ್ಲ ಹೊರಗಡೆಯಿಂದ ಬಂದಿರೋದು.
ಬೂಂದೆ. ಹಾ, ಇದು ಹೊರಗಡೆಯಿಂದ ಬಂದಿ. ಇದೇ ನಿಮ್ಗೆ ಅವಾಗಲ್ಲಿ ಹೇಳಿದ್ವಲ್ಲ, ಚೆಕಿಂಗ್ ಆಗಿ ಫುಡ್ ಹೊರಗಡೆ ಹೋಗುತ್ತಾ, ಚೆಕಿಂಗ್ ಒಳಗಡೆ
ಹಾಂ ಹಾಂ ಚೆಕಿಂಗ್ ಆಗಿ ಬಂದ.
ಹೊರಗಡೆ ಮಾಡಿದ್ದೆಲ್ಲ ಇದು.
ಹೋಗುತ್ತಾ, ಇದೇ ಫುಡ್. ಅವು ಸೊಂಡಿಗಿ, ಸೊಂಡಿಗಿ, ಕರ್ಚಿಕಾಯಿ, ಹೋಳ್ಗಿ, ಇದು ಹೋಳ್ಗಿ.
ಹಾಂ ಹಾಂ ಹ್ಞೂ
ಎಲ್ಲ ತೀರಿ ಸ್ವೀಟ್ಗಳು.
ಹಾ, ಟೋಟಲ್ ಸ್ವೀಟ್ಸ್. ಈಗ ಇದ್ರದ್ದೇನು ಮೇಂಟೆನೆನ್ಸ್ ಅದರಲ್ಲ ಮೇನ್ ಇವರು ನಿಮಗೆ ಉಳಿದಿದ್ದು ಮಾಹಿತಿ ಇವ್ರು ಕೊಡ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಸರ್, ಇಲ್ಲಿ ನೀವು ಎಷ್ಟು ವರ್ಷದಿಂದ ನೀವು ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ?
ಸರ್, ಇಲ್ಲಿ ನಾನು ಸ್ಟೂಡೆಂಟಾಗಿ ಬಂದಿದ್ದೆ ಸರ್.
ಹಾಂ ರೀ.
ಹ್ಞೂ ಹ್ಞೂ
ಸ್ಟೂಡೆಂಟಾಗಿ ಬಂದಲ್ಲಿಂದ ಹಿಡಿದ್ರೆ ಸರ್ 16 ವರ್ಷ ಆಯ್ತು ಸರ್ ಇಲ್ಲಿ ಬಂದು.
ಹಾಂ ರೀ.
ಹಾಂ ಸರ್, ಇಲ್ಲೇ ನಾವು ಸ್ಟೂಡೆಂಟಾಗಿ ಓದಿ ಇಲ್ಲೇ ಕೆಲಸ ಮಾಡ್ತೀವಿ.
ಹಾಂ ರೀ. ನೀವು ಇಲ್ಲೇ ಕೆಲಸ ಮುಗಿಸ್ಕೊಂಡು ನೀವು ಇಲ್ಲೇ ಆಯಿತು, ಒಟ್ಟು ತಮ್ಮ ಜೀವನವನ್ನು ಇಲ್ಲಿ ಗವಿಸಿದ್ದೇಶ್ವರನ ಸೇವೆಯಲ್ಲಿ ನಿಮ್ಮ ಜೀವನವನ್ನು ಮುಡುಪಾಗಿ ಇಟ್ಟಿದ್ದೀರಿ.
ಅಂದ್ರೆ ನಮ್ಮ ಹಾಸ್ಟೆಲಲ್ಲಿ ಏನು 2000 ವಿದ್ಯಾರ್ಥಿಗಳು ವಸತಿ ನಿಲಯ ಐತಲ್ಲ,
5,000
ಹಾಂ ಹಾಂ
ಹಾ, ಈಗ ಅದು ಐದಾಗಿದೆ.
ಹಾಂ ರೀ.
5000 ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿನೂ ವಾರ್ಡನ್ನು ಇವರೇ ಅದಾರ.
ಇವರು. ಹಾಂ ಹಾಂ
ಬಟ್ ಮಠದ ಜಾತ್ರೆ ಅಂತ ಬಂದಾಗ
ಎಲ್ಲರೂ
ಎಲ್ಲ ನೋಡ್ಕೊಳೋದು.
ಇದು ನೀವೀಗ ಏನು ಮಾಡ್ತಿದಿರಲ್ಲ, ಇದೀಗ ಜಾತ್ರೆ ಮಾತ್ರ. ಇವ್ರದ್ದು ಇದ್ರದ್ದು ಒಂದು ತಿಂಗಳ ಹಿಂದಿಂದಾನೆ ಇದೇನು ಶೆಡ್ ಆಗ್ಲಿ ಎಲ್ಲದ ಉಸ್ತುವಾರಿ ಇವರಿಂದಾನೆ.
ಹಾಂ ಹಾಂ ಎಲ್ಲ ಕಾರ್ಯ.
ಇಲ್ಲಿ ಮೇಂಟೆನೆನ್ಸ್ ಒಟ್ಟು ಟೋಟಲ್ ಆಗಿ ಹೇಳ್ಬೇಕಂದ್ರೆ ಎಲ್ಲದನ್ನು. ಈ ಜಾತ್ರೆ ಇನ್ನೊಂದು 15 ದಿನ ಆದ್ಮೇಲೆ ಜಾತ್ರೆ ಮುಗಿದಾದ್ಮೇಲೆ ಇವ್ರು ಬಿತ್ತದನ್ನು ಇವರೇ, ಇವ್ರ ಮೇಂಟೆನೆನ್ಸ್ ಅಲ್ಲಿನೇ ಎಲ್ಲ ಕ್ಲೋಸ್ ಆಗುತ್ತೆ.
ಹಾಂ ಹಾಂ
ಮೇನ್ ನಮ್ಮ ಏನಪ್ಪಾ ಇಲ್ಲಿ ಪ್ರತಿಯೊಂದು ಈಗ ಅಲ್ಲಿ ನೀವು ಜೀರಿಗೆ ಸಾಸಿವೆ ಎಲ್ಲ ವಿಡಿಯೋ ಮಾಡಿದ್ರಲ್ಲ, ಅದು ಆಗ್ಲಿ
ಹಾಂ ರೀ.
ಎಲ್ಲ ನೋಡಿ.
ಇಲ್ಲಿ ಸ್ವೀಟ್ ಬರೋದಾಗ್ಲಿ ಎಲ್ಲ ಇವ್ರ ಮುಖಾಂತರನೇ ಒಳಗಡೆ ಬರುತ್ತೆ, ಇವ್ರ ಮುಖಾಂತರನೇ ಹೊರಗಡೆ.
ಹಾಂ
ನಮ್ಮ ಹುಡುಗರು ಸರ್ 5,000 ಹುಡುಗರು ಏನೋ ವಸತಿ ನಿಲಯ ಐತಲ್ಲ, ಅವರೇ ಒಂದು ದೊಡ್ಡ ಶಕ್ತಿ.
ಹಾಂ ಹಾಂ ಅವ್ರದ್ದೇ ಎಲ್ಲ ಇದು ನೋಡಿ ಸೇವಾ.
ಹಾಂ, ಈಗ ಹುಡುಗರಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್. ಎಲ್ಲ ಜಾತ್ರೆ ನಡೆಯೋದೇ ಅಜ್ಜನ ಆಶೀರ್ವಾದದಿಂದ.
ನೀವೆಲ್ಲ ಮೇಲುಗಡೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಿರುತ್ತೆ. ಇಲ್ಲಿ ಹುಡುಗರ ಕೈಯಲ್ಲೆಲ್ಲ
ನಮ್ದು
ಇಲ್ಲಿ ಎಲ್ಲ
ನೀವು ಈ ಹುಡುಗರ ಕೈಯಲ್ಲೆಲ್ಲ ಇಟ್ಕೊಂಡು ನೀವೆಲ್ಲ ಕೆಲಸಗಳನ್ನು ಮಾಡಿಸ್ತೀರಿ.
ಮಾಡ್ತಾರೆ ಸರ್. ಇಲ್ಲ ಸರ್, ನಮ್ಗೆ ಏನಂದ್ರೆ ಸರ್ ಎಲ್ಲರೂ ಇರ್ತಾರೆ, ಮಾಡ್ತಾರೆ.
ಏ ಬಾಯಿಲ್ಲೇ,
ಸೇವಾ ಮನೋಭಾವದಿಂದ ಎಲ್ಲರೂ ಮಾಡ್ತಿರ್ತಾರೆ.
ಸೇವಾ. ಹಾಂ ಸೇವಾ ಮನೆ.
ಈ ತರ ಒಂದೊಂದು ರೂಮಲ್ಲಿ ಕೂಡ ಈ ತರ ಇದು ನಮ್ಮ ಮಠದ ಟಿ ಶರ್ಟ್,
ಹಾಂ ರೀ.
ಹಾಂ ಹಾಂ ಸೇವಾ
ಅಂದ್ರೆ ಮಠದ ವಿದ್ಯಾರ್ಥಿ ಅಂತ.
ಹಾಂ ರೀ, ಮಠದ ವಿದ್ಯಾರ್ಥಿ ಅಂತೀರಿ.
ಮಾಡ್ಬೇಕಲ್ಲ
ಇವ್ರಿಗೆ ಇನ್ನೊಂದ್ ಏನ್ ಸ್ಪೆಷಾಲಿಟಿ ಅಂದ್ರೆ ಇವು ಯೂನಿಫಾರ್ಮು.
ಯೂನಿಫಾರ್ಮ್ ಸರ್, ಯೂನಿಫಾರ್ಮ್.
ಈಗೇನ್ ಪ್ರಸಾದ ವ್ಯವಸ್ಥೆ ಒಳಗಡೆ ಬರ್ಬೇಕಂದ್ರೆ ಈ ಟಿ ಶರ್ಟ್ ಇದ್ರೆ ಯಾರು ಹಿಡಿಯಲ್ಲ.
ಕಂಪಲ್ಸರಿ. ಹಾಂ ಬಿಟ್ಟು
ಹಾಂ
ಅಂದ್ರೆ ಮಠದವ್ರು ಇದು ಒಂಥರ ನಮ್ಮ ಪಾಸ್ ಇದ್ದಂಗೆ.
ಹಾಂ ಮಠದವ್ರು
ದಾಸೋಹ ಬರೋದಾಗ್ಲಿ, ದಾಸೋಹದಿಂದ ಹೊರಗಡೆ ಹೋದ್ರೆ ಇದು ಪಾಸ್.
ಗವಿಸಿದ್ದಪ್ಪನ ಶಕ್ತಿ ಸರ್ ಇದು. ನಾವು ಮಾಡೋದೇನು ಲೀಲಾಜಾಲ ಸರ್ ಇದು. ಅದು ಒಂಥರ ಪವಾಡ ರೀತಿ ನಡೀತೈತಿ. ನಾವು ಮಾಡೋದೆಲ್ಲ ಏನು ಲೆಕ್ಕ ಸರ್? ಲಕ್ಷಾನುಗಟ್ಟಲೆ ಮಂದಿಗೆ ಪ್ರಸಾದ ಕೊಡೋದಂದ್ರೆ ಸುಮ್ಮನೆ ಅನ್ಸರ್?
ಇಲ್ಲ. ಹೌದು.
ಸುಮ್ಮನೆ ಕೆಲಸ.
ಇಲ್ಲ ಇಲ್ಲ, ಸುಮ್ಮನೆ ಕೆಲಸ ಇಲ್ಲ.
ಈಗ ಸರ್, ನಿನ್ನೆ 130 ಕ್ವಿಂಟಲ್ ಅಕ್ಕಿ ಹೋಗಿದೆ ಸರ್.
130 ಕ್ವಿಂಟಲ್ ಅಕ್ಕಿ ಹೋಗಿದ್ದು.
ಅದೇ ಸಣ್ಣ ಕೆಲಸ ಸರ್ ಅದು?
ಒಂದೇ.
ಏ, ಇಲ್ಲ ರೀ, ಇಲ್ಲ ರೀ.
ಯಾರು 5,000 ರೂಪಾಯಿ ಕೊಡ್ತೀನಿ, ಕೂಲಿ ಕೊಡ್ತೀನಿ ಅಂದ್ರೆ ಯಾರು ಮಾಡಲ್ಲ ಸರ್. ಫ್ರೀ ಆಫ್ ಕಾಸ್ಟ್ನಾಗ ಎಲ್ಲರೂ ಸೇವಾ ಮನೋಭಾವನೆಯಿಂದ ಬಂದ್ ಮಾಡ್ತಾರೆ. ಹಳೆ ವಿದ್ಯಾರ್ಥಿಗಳು ಬಂದ್ ಮಾಡ್ತಾರೆ.
ಆರಾಮ.
ನಮ್ಮೂರಾಗ ತಾವು ಕೆಲಸ ಮಾಡಂಗಿಲ್ಲ, ತಮ್ಮ ಮನ್ಯಾಗ ತಮ್ಮೂರಾಗ ಮಾಡಂಗಿಲ್ಲ, ಬಂದು ಇಲ್ಲಿ ಮಾಡ್ತಾರೆ ಅಂದ್ರೆ ಒಂದು ಅದ್ಭುತ ಶಕ್ತಿ ಅಲ್ಲ ಸರ್?
ಹೌದು ರೀ.
ಹೌದಲ್ಲ ಸರ್? ಮುಂದ್ ಕುಂತ್ರನೇ ಮಾಡಂಗಿಲ್ಲ ಕೆಲಸ.
ಹೌದು.
ಅಂತಂದ್ರೆ ಅಜ್ಜವರು ಎಲ್ಲೋ ಕುಂತ್ಕೊಂಡು ಅದು ಒಂದು ಶಕ್ತಿ ಮೇಲೆ ನಡೀತೈತೆ ಅಂದ್ರೆ ಅದು ದೊಡ್ಡ ಶಕ್ತಿನೇ ಸರ್.
ಎಲ್ಲ ಸೇವಾ.
ಎಲ್ಲ ಸೇವಾ ಮನೋಭಾವದಿಂದ ಬಂದು ಇಲ್ಲಿ ಮಾಡ್ತೀರಿ.
ಇಲ್ಲ ಸರ್, ಗವಿಸಿದ್ದಪ್ಪನ ಶಕ್ತಿನೇ ಅದು.
ಹಾಂ ರೀ.
ಈ ಪವಾಡ ಹಿಂದಕ್ಕೆಲ್ಲ ಕೇಳಿದೀವಿ ಸರ್ ನಾವು. ಇದೇ ಒಂದು ಪವಾಡ ನಡೆದೇ ಒಂದು ಪವಾಡ. ನೀವು ಇಲ್ಲಿಗೆ ಬಂದಿರೋದೇ ಒಂದು ದೊಡ್ಡ ಪವಾಡ.
ಹಾಂ, ಹೌದು.
ಹೌದಾ?
ಇದು ಇದು ಮಾಡ್ಕೊ.